ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಬರುವ ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ನಾವು ಹಾವೇರಿಗೆ ಲಕ್ಷ್ಮಿಗೆ ಸೀರೆ ತರಾಕಂತ ಹೊಂಟೇವ್ರಿ. ಇವತ್ತೇನೇನು ಆಕೈತಿ, ಏನೇನು ಶಾಪಿಂಗ್ ಮಾಡ್ತೀವಿ, ಏನೇನು ತಿಂತೇವಿ ಅನ್ನೋದನ್ನು ಈ ವಿಡಿಯೋದ ಮುಖಾಂತರ ನೋಡೋಣ ಬರ್ರಿ. ನಾನು, ನಮ್ಮ ಚೋಟು, ನಮ್ಮ ಚೋಟೂರ ಅತ್ತೆ ರೆಡಿಯಾಗಿ ಸವಣೂರು ಬಸ್ ಸ್ಟ್ಯಾಂಡ್ನಾಗ ಕುಂತಿದ್ವಿ ರೀ. ಬಸ್ಸಿಗೆ ಬಸ್ಸು ಆಲ್ರೆಡಿ ಬಂದಿತ್ತು, ಏನು ಕಾಯೋ ಅವಶ್ಯಕತೆ ಇರಲಿಲ್ಲ.
ಎಲ್ಲಿ ಹೊಂಟಿರಿ ಚೋಟು? ಏನ್ ತರಕ್ ಹೊಂಟಿರಿ?
ಬಸ್ ಅಷ್ಟೇನು ರಶ್ಶು ಇರಲಿಲ್ಲ, ಏನಿಲ್ಲ. ಆರಾಮ್ಸೆ ನಾವು ಹಾವೇರಿಗೆ ಹೊಂಟೇವ್ರಿ. ಆನ್ the way ಅದೇವಿ ನೋಡ್ರಿ. ಈಗ ನಮ್ಮ ಹಾವೇರಿಯೊಳಗಿರೋ ಜಿಲ್ಲಾ ನ್ಯಾಯಾಧೀಶರು ಅಂದ್ರೆ ಕೋರ್ಟ್ ಬಂತ್ರಿ. ನೆಕ್ಸ್ಟ್ ಹಾವೇರಿ ಬಸ್ ಸ್ಟ್ಯಾಂಡಿಗೂ ರೀಚ್ ಆದ್ವಿ. ನಮ್ಮ ಚೋಟುಗ ತಿನ್ಬೇಕಂತ ಅನಿಸ್ತಂತ್ರಿ, ಅದಕ್ಕೆ ಪಾಪ್ಕಾರ್ನ್ ತೊಗೊಂಡ್ವಿ. ತೊಗೊಂಡು ಮುಂದೆ ಬಸ್ ಸ್ಟ್ಯಾಂಡ್ನಾಗ ನಡ್ಕೊಂತ ಹೋಗುವಾಗ ನೋಡ್ರಿ ಎಷ್ಟು ಜನ ಎಲ್ಲ ಅದಾರ. ಯಾಕಂದ್ರೆ ವರಮಹಾಲಕ್ಷ್ಮಿ ಹಬ್ಬದ ಎಲ್ಲರೂ ಶಾಪಿಂಗ್ ಮಾಡಾಕಂತ ಹೇಳಿ ಬಂದಾರ್ರಿ. ನಾವು ನಡ್ಕೊಂತ ಹೊಂಟೇವಿ ಸೀರೆ ತರಾಕ ಅಂಥೇಳಿ. ಎಲ್ಲ ಈಗ ಜಾಸ್ತಿ ರಾಖಿನೂ ಕಾಣ್ಸಾತವ, ಯಾಕಂದ್ರೆ ರಾಖಿ ಹಬ್ಬನೂ ಹತ್ತಿರ ಇರೋದ್ರಿಂದ. ನೋಡ್ರಿ ಸೀರೆ ಸೆಂಟರಿಗೆ ಬಂದ್ವಿ. ಇಲ್ಲಿ ಹಾವೇರಿ ಒಳಗೆ the best sari and cheap ರೇಟಿಗೆ, ಕಡಿಮೆ ರೇ ಬೆಲೆಗೆ ಚಲೋ ಕ್ವಾಲಿಟಿವು ಸೀರೆ ಸಿಗ್ತಾವ್ರಿ. ನಿಮ್ಗೆ ಏನಾದರೂ ಬೇಕಂದ್ರೆ ನೀವು ಉದಯ ಸ್ಯಾರಿ ಸೆಂಟರ್ಗೆ ಭೇಟಿ ಕೊಡ್ರಿ, ಅಲ್ಲೇ ಕಡಿಮೆ ರೇಟಿಗೆ ಚಲೋ ಸ್ಯಾರಿ ಸಿಗ್ತವು. ನಾವು ಹಂಗೆ ನಮ್ಮ ವರಮಹಾಲಕ್ಷ್ಮಿಗೆ ಒಂದು ಸೀರೆ ತೊಗೊಂಡ್ರ ಆತ ಅಂಥೇಳಿ ಬಂದೇವಿ. ಫೈನಲಿ ಒಂದು ಸೀರೆನ ಸೆಲೆಕ್ಟ್ ಮಾಡಿದ್ವಿ. ನಮ್ಮ ಹತ್ರ ಇರದೇ ಇರುವಂಥ ಸೀರೆನ ನಾವು ಈ ಸಾರಿ ಸೆಲೆಕ್ಟ್ ಮಾಡ್ಕೊಂಡೇವಿ. ಅದ್ರ ಜೊತೆಗೆ ವಿತ್ ಬ್ಲೌಸ್ ಜೊತೆಗೆ ಎಂಬ್ರಾಯ್ಡ್ರ್ ಆಗಿದ್ದ ಬ್ಲೌಸ್ ಕೂಡ ಬರ್ತೈತಿ. ಸೀರೆ ತೊಗೊಂಡು ಮುಂದೆ ಬಂದ್ವಿ ರೀ. ಅಲ್ಲೇ ಸ ಹಾವೇರಿಯೊಳಗೆ ಕೊಲ್ಲಾಪುರಿ ಬೆಲ್ಲದ ಚಾ ಅಂಥೇಳಿ ಸಿಗ್ತೈತ್ರಿ. ಅಲ್ಲೇ ಚಹಾ ಕುಡಿದ್ರಾತು ಅಂಥೇಳಿ ಚಹಾ ಕುಡಾಕ ಬಂದೇವ್ರಿ. ನಾವು ಚಹಾ ತೊಗೊಂಡ್ವಿ, ಬೆಲ್ಲದ ಚಹಾ. ಒಂದು ಚಹಾಕ್ಕೆ ಹತ್ತು ರೂಪಾಯಿ ಅಂತ್ರಿ. ಚಹಾ ಕುಡಿದ್ವಿ. ಆಮೇಲೆ ನಮ್ಮ ಚೋಟು ಬಿಸ್ಕಿಟ್ ತೊಗೊಂಡ. ನಾವು ಚಹಾ ಬಿಸ್ಕಿಟ್ ತಿಂದು ಮುಂದೆ ಬಂದ್ವಿ ರೀ. ಏನು ಮಾಡೋಣ, ಏನು ತೊಗೊಳ್ಳೋಣ ಅಂಥೇಳಿ ಮುಂದೆ ನೋಡೋಣ ಬರ್ರಿ ಏನೇನು ಆಕೈತಿ ಅಂಥೇಳಿ. ಸ್ಯಾರಿ ತೊಗೊಂಡು ಮುಂದೆ ಬಂದಲ್ಲೇ ಒಂದು ಸ್ವಲ್ಪ ಬ ಬಜಾರ್ ಇತ್ತು ರೀ, ಕಲ್ಕತ್ತಾ ಕಾಟನ್ ಬಜಾರ್ ಅಂಥೇಳಿ. ಸಣ್ಣ ಹುಡ್ರಿಗೆ, ದೊಡ್ಡವ್ರಿಗೆ, ಎಲ್ಲದರವ್ರಿಗೂ ಓನ್ಲಿ ಸೆವೆನ್ ಒನ್ ಸೆವೆಂಟಿ ರುಪೀಸ್ಗೆ ಎಲ್ಲ ಸಿಗ್ತವೆ ಅಂಥೇಳಿ ಬೋರ್ಡ್ ಹಾಕಿದ್ರಿ. ನೋಡೋಣ ಬರ್ರಿ ಒಳಗೆ ಹೋಗಿ ಏನೇನು ಐತವು ಏನೇನಿಲ್ಲ ಅಂತ. ಸ್ಲಿಪ್ಪರ್ ಅದಾವು, ಒನ್ ಪೀಸ್ ಐಟಮ್ಸ್ ಅದಾವು, ಸಣ್ಣ ಮಕ್ಳ ಟೀ ಶರ್ಟು, ಎಲ್ಲ ಪ್ಯಾಂಟ್, ನೈಟ್ ಡ್ರೆಸ್ ಎಲ್ಲ ಸಿಗ್ತಾವ್ರಿ ಇಲ್ಲೇ. ನೀವು ಒಂದ್ಸರಿ ಭೇಟಿ ಕೊಡ್ರಿ, ಓನ್ಲಿ ಒನ್ ಸೆವೆಂಟಿ ರುಪೀಸಿಗೆ ಅಂಥೇಳಿ. ಆಮೇಲೆ ಹೊರಗೆ ಬಂದು ನಮ್ಮ ಜನನಿಗೆ ಎರಡು ಟಿ ಶರ್ಟ್ ತೊಗೊಂಡ್ವಿ ರೀ ಅಲ್ಲೇ. ಆಮೇಲೆ ಹೊರಗೆ ಬಂದಿಂದ ರಾಖಿ ತೊಗೊಂಡ್ವಿ. ಆಮೇಲೆ ಒಂದು ಸ್ವಲ್ಪ ಮನೆಗೆ ಮಸಾಲ ಐಟಮ್ಸ್ ಬೇಕಿತ್ತು, ಅದನ್ನು ತೊಗೊಂಡ್ವಿ. ತೊಗೊಂಡು ಮುಂದೆ ಬರುವಾಗ ನೋಡ್ರಿ ಇಲ್ಲಿ ವರಮಹಾಲಕ್ಷ್ಮಿ ಮುಖ ಅಂದ್ರೆ ಮೂರ್ತಿ, ಆಮೇಲೆ ರೆಡಿಮೇಡ್ ಕೈ ಕಾಲು ಎಲ್ಲ ಇದ್ದವು ರೀ. ಮುಂದೆ ಬಂದ್ವಿ, ಹೊಟ್ಟೆ ಹಸಿವಾತು. ಹಾವೇರಿಲಿ ಸ್ಪೆಷಲ್ ನ್ಯೂ ದಾವಣಗೆರೆ ಬೆಣ್ಣೆ ದೋಸೆ ಹೋಟೆಲ್ ಕಾಣತ್ರಿ. ಬೆಣ್ಣೆ ದೋಸೆ ತಿನ್ನೋಣ ಅಂಥೇಳಿ ಒಳಗೆ ಬಂದ್ವಿ ರೀ. ನೋಡ್ರಿ ಇಲ್ಲೇ ಚಂದ ಐತೆ ಲೈನ. ನಾವು ಎಷ್ಟು ಓದಿದ್ದೇವೆ ಎಂಬುದು ಮುಖ್ಯವಲ್ಲ, ಅದರಿಂದ ನಾವು ಎಷ್ಟು ಕಲ್ತಿದ್ದೇವೆ ಅನ್ನೋದು ಮುಖ್ಯ ಅಂಥೇಳಿ ಬರ್ದಿತ್ರಿ. ಚಂದ ಇತ್ತು ಲೈನ. ನೋಡಿರಿ ನಮ್ಮ ಆರ್ಡ್ರ್ ಕೂಡ ಬಂತು. ಒಂದು ಬೆಣ್ಣೆ ದೋಸೆ ಹೇಳಿದ್ವಿ, ಒಂದು ಸೆಟ್ ದೋಸೆ ಹೇಳಿದ್ವಿ. ನಮ್ಮ ಚೋಟು ನೀರು ಕುಡಿಯತ್ತಾನ ಈಗ. ನೋಡ್ರಿ ಅವ್ರು ಹೆಂಗೆ ಮಸಾಲೆ ದೋಸೆ, ಸೆಟ್ ದೋಸೆ, ಬೆಣ್ಣೆ ದೋಸೆ ಹೆಂಗೆ ಮಾಡತ್ತಾರ ಅಂಥೇಳಿ ಒಂದು ಚಿಕ್ಕ ವಿಡಿಯೋ ಮಾಡಿದೆ ರೀ. ದೋಸೆ ತಿಂದ ನೆಕ್ಸ್ಟ್ ಹಾವೇರಿ ಬಸ್ ಸ್ಟ್ಯಾಂಡಿಗೆ ಬಂದ್ವಿ ರೀ. ಬಸ್ಸು ಆಲ್ರೆಡಿ ನಿಂತಿತ್ತು, ನಮ್ಮ ಸವಣೂರಿಗೆ ಹೋಗೋ ಬಸ್. ದಾರಿಲಿ ಹೋಗುವಾಗ ನಾ ಕಲ್ತಿದ್ದ ಕಾಲೇಜ್ ಕಾಣಿಸ್ತ್ರಿ. ನಾವು ಕಲ್ತಿದ್ದಕ್ಕೂ ಈಗ ಇರೋ ಕಾಲೇಜಿಗೂ ಭಾಳ ಡಿಫ್ರೆನ್ಸ್ ಐತಿ. ಯಾಕಂದ್ರೆ ಭಾಳಷ್ಟು ಡೆವಲಪ್ ಆಗೈತಿ ನಮ್ಮ ಕಾಲೇಜ್, ಭಾಳಷ್ಟು ಬಿಲ್ಡಿಂಗ್ ಆಗ್ಯವು, ಬೇರೆ ಬೇರೆ ಕೋರ್ಸ್ ಆಗ್ಯವು. ಖುಷಿ ಆಯ್ತು ಕಾಲೇಜ್. ಈ ಮಿನಿ ಶಾಪಿಂಗ್ ವಿಡಿಯೋ ನಿಮಗೇನಾದರೂ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ವಿಡಿಯೋನ ಕೊನೆವರೆಗೂ ನೋಡಿರಿ. Thank you for watching this video. ಮನೆಗೆ ಬಂದಿಂದ ಸಿಂಪಲ್ಲಾಗಿ ಪಾಲಕ್ ರೈಸ್ ಮಾಡಿಕೊಂಡು ಊಟ ಮಾಡಿದ್ವಿ ರೀ. ನೆಕ್ಸ್ಟ್ ಈ ಮಿನಿ ಶಾಪಿಂಗ್ ವ್ಲಾಗ್ ನಿಮಗೇನಾದರೂ ಇಷ್ಟವಾದ್ರೆ ಹಾಗೆ ನಾವು ನೆಕ್ಸ್ಟ್ ವರಮಹಾಲಕ್ಷ್ಮಿ ಹಬ್ಬನ ಹೆಂಗೆ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದನ್ನು ಕೂಡ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಪೂರ್ತಿಯಾಗಿ ನೋಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.